Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಪೊಲೀಸರು ಯಾರ ವಿರೋಧಿಗಳಲ್ಲ, ಕಾನೂನು ಉಲ್ಲಂಘಿಸಿದ್ರೆ ಸುಮ್ಮನೆ ಇರಲ್ಲ ಎಂದು DYSP ಮಹೇಶ್ ಕುಮಾರ್ ತಿಳಿಸಿದರು. ಪೊನ್ನಂಪೇಟೆ ವಲಯ ಮಟ್ಟದ ಗೌರಿ ಗಣೇಶ ಉತ್ಸವ ಸಮಿತಿಯ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ DYSP ಮಹೇಶ್ ಕುಮಾರ್, ಅರವತ್ತೊಕ್ಲು ಬಳಿಯ ಭರಣಿ ಸಭಾಂಗಣದಲ್ಲಿ ಜರುಗಿದ ಸಮಿತಿ ಸದಸ್ಯರುಗಳ ಸಭೆ ತಿತಿಮತಿ, ಬಾಳಲೆ, ಗೋಣಿಕೊಪ್ಪ, ಪೊನ್ನಂಪೇಟೆ ಹಾಗೂ ಅರವತ್ತೊಕ್ಲು ಭಾಗದಿಂದ ಆಗಮಿಸಿದ್ದ ಸಮಿತಿಯ ಪದಾಧಿಕಾರಿಗಳು. ಪೊಲೀಸರ ನಿಯಮಗಳನ್ನು ಪಾಲಿಸುವಂತೆ ಸೂಚನೆ ನೀಡಿದ circle inspector Shivaraj Mudhol, Ponnampet sub inspector Naveen Kumar, Gonikoppa sub inspector Pradeep Kumar ಪಾಲ್ಗೊಳ್ಳುವಿಕೆ.
ಸಭೆಯನ್ನು ಆಯೋಜನೆ ಮಾಡಿದ್ವಿ. ಮೊದಲನೇದಾಗಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಪೊಲೀಸ್ ಇಲಾಖೆ ಪರವಾಗಿ ಸ್ವಾಗತವನ್ನು ಕೊಡ್ತಾ, ಹಬ್ಬ ಹರಿದಿನಗಳು ನಮ್ಮ ಶ್ರದ್ಧಾಭಕ್ತಿಯಿಂದ ಆಚರಣೆ ಮಾಡೋದನ್ನು ನಮ್ಮ ಸಂಸ್ಕೃತಿ, ದೇಶದ ಸಂಸ್ಕೃತಿ. ನಿಮ್ಮ ಮನೆಯಲ್ಲಿ ಮಾಡಿದಾಗ ಅದಕ್ಕೆ ಯಾರ ಅನುಮತಿ ಬೇಕಾಗಿಲ್ಲ, ಯಾರ ಒಪ್ಪಿಗೆ ಬೇಕಾಗಿಲ್ಲ, ನಿಮ್ಮ ಇಷ್ಟ ಬಂದಂಗೆ ಮಾಡ್ಬೋದು. ಯಾವಾಗ ಸಾರ್ವಜನಿಕ ಗಣೇಶೋತ್ಸವ ಮಾಡ್ತೀರಿ, ಸಾರ್ವಜನಿಕ ಗಣೇಶೋತ್ಸವ ಮಾಡಿದಾಗ ಸಾರ್ವಜನಿಕರು ಇದರಲ್ಲಿ ಇನ್ವಾಲ್ವ್ ಆಗೋದ್ರಿಂದ ಕೆಲವು ವ್ಯವಸ್ಥೆಗಳನ್ನು, ಕೆಲವು ಕಟ್ಟುನಿಟ್ಟುಗಳನ್ನು ಪಾಲನೆ ಮಾಡಬೇಕಾದ್ದು ನಮ್ಮೆಲ್ಲರ ಜವಾಬ್ದಾರಿ. ಸಾರ್ವಜನಿಕ ಜಾಗವನ್ನು ಯೂಸ್ ಮಾಡ್ತೀರಿ, ಸಾರ್ವಜನಿಕರೊಂದಿಗೆ ಆಚರಣೆ ಮಾಡ್ತೀರಿ. ಈ ಸಂದರ್ಭದಲ್ಲಿ ಎಲ್ಲ ವ್ಯವಸ್ಥೆಗಳನ್ನು ಕಟ್ಟುನಿಟ್ಟಾಗಿ ಪಾಲನೆ ಮಾಡಬೇಕಾದ್ದು ಇರತಕ್ಕಂಥ ಕಾನೂನಿನಡಿಯಲ್ಲಿ, ಜೊತೆಗೆ ಇಲ್ಲಿರ್ತಕ್ಕಂಥ ವಾತಾವರಣದ ಗಡಿಯಲ್ಲಿ ನೀವೊಂದು ಒಳ್ಳೆಯ ರೀತಿ ಕಾರ್ಯಕ್ರಮ ಮಾಡಿದಾಗ ಅದಕ್ಕೊಂದು ಶೋಭೆ ಬರೋದು ಸಾಧ್ಯತೆ ಇದೆ. ಪೊಲೀಸ್ ಇಲಾಖೆಯ ಕೆಲಸ ಏನು ಇದರಲ್ಲಿ ಮತ್ತೆ ಗಣಪತಿ ಮಾಡೋದ್ರಲ್ಲಿ ಅಂತೇಳಿ ನೀವು ಪ್ರಶ್ನೆ ಕೇಳಿದಾಗ, ಈ ಸಮಾಜದ ಶಾಂತಿ ಮತ್ತು ಸುವ್ಯವಸ್ಥೆಯನ್ನು ಕಾಪಾಡತಕ್ಕಂಥ ಜವಾಬ್ದಾರಿಯನ್ನು ಸರ್ಕಾರ ನಮಗೂ ವಹಿಸಿದೆ. ನಿಮ್ಮಗಳ ರಕ್ಷಣೆ ಮತ್ತು ಕಾನೂನು ಸುವ್ಯವಸ್ಥೆ ಮಾಡೋ ಜವಾಬ್ದಾರಿಯ ಹಿನ್ನೆಲೆಯಲ್ಲಿ ನಾವು ಕೆಲವು ಸೂಚನೆಗಳನ್ನು, ಸಲಹೆಗಳನ್ನು ಈ ಥರ ಮಾಡಬೇಕು ಅಂತೇಳಿ ನಿಮ್ಗೆ ಕೊಟ್ಟಾಗ ಒಂದು ವ್ಯವಸ್ಥೆ ಆಗ್ತದೆ, ಯಾರಿಗೂ ತೊಂದರೆ ಆಗೋದಿಲ್ಲ. ನಿಮ್ಮ ಆಚರಣೆ ಹಬ್ಬಗಳು ಇನ್ನೊಬ್ಬರಿಗೆ ಖುಷಿ ತರುವ ರೀತಿಯಲ್ಲಿದ್ದಾಗ ನೀವು ಮಾಡೋ ಆಚರಣೆಗೆ ಬೆಲೆ ಇರ್ತದೆ. ಇನ್ನೊಬ್ಬರಿಗೆ ತೊಂದರೆ ಆದಾಗ ಅದು ಆಚರಣೆ ಖುಷಿಯಾಗಿ ತರೋದಿಲ್ಲ.
ಯಾರೋ ಒಬ್ಬರಿಗೆ ಟ್ರಾಫಿಕ್ ಜಾಮ್ ಮಾಡ್ತೀರಾ, ಅವ್ರು ಏನೋ ಬೈಕೊಂಡು ಹೋಗ್ತಾರೆ, ತುಂಬ ಕೆಟ್ಟದಾಗಿ ಕೆಟ್ಟದಾಗೆ ಮಾತಾಡ್ತಾರೆ, ಅದು ನಿಮ್ಮ ಗಮನಕ್ಕೆ ಬರಲ್ಲ. ನೋಡಪ್ಪ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಪೊನ್ನಂಪೇಟೆಯಲ್ಲಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಗೋಣಿಕೊಪ್ಪದಲ್ಲಿ ಅಂತ ಇನ್ನೊಬ್ಬರು ಅಪ್ರಿಷಿಯೇಟ್ ಮಾಡೋ ರೀತಿಯಲ್ಲಿ ನಿಮ್ಮ ವ್ಯವಸ್ಥೆಗಳನ್ನ ಇರಬೇಕು ಅಂತೇಳಿ ಅದಕ್ಕೆ ನಾವೆಲ್ಲ ಒಂದು ಏನೋ ಒಬ್ಬರು ಬೇಕು ಪೊಲೀಸ್ ಅಧಿಕಾರಿಗಳು ಅದನ್ನು ಗೈಡ್ ಮಾಡಕ್ಕೆ ಬಂದಿದ್ದೀವಿ. ಅದು ಬಿಟ್ಟು ನಾವು ನಿಮ್ಮ ಆಚರಣೆಗಳ ವಿರೋಧಿಗಳಲ್ಲ, ವಿಚಾರಣೆ ಮಾಡಿ ಒಂದು ವ್ಯವಸ್ಥಿತವಾಗಿ ಮಾಡೋದಕ್ಕೆ ನಾವು ಸಹಕಾರ ಕೊಡೋಕ್ಕೆ ನಿಮ್ಮ ಜೊತೆ ಬಂದಿದ್ದೀವಿ. ಅದೇ ರೀತಿ ನಾವು ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಲಿಕ್ಕೆ ಒಂದು ಟ್ರಾಫಿಕ್ ವ್ಯವಸ್ಥೆ ಇರ್ಬೋದು ಅಥವಾ ಬೇರೆ ಬೇರೆ ವ್ಯವಸ್ಥೆಗಳಕ್ಕೆ ನಿಮ್ಮ ಸಹಕಾರ ಬೇಕು ಅಂತ ಕೇಳಲಿಕ್ಕೆ ಸಭೆಯನ್ನು ಆಯೋಜನೆ ಮಾಡಿದ್ವಿ. ಈಗಾಗಲೇ ನಮ್ಮ ಶಿವರಾಜ್ ತುಂಬ ಡೀಟೇಲ್ ಆಗಿ ಹೇಳಿದ್ದಾರೆ, ಇಬ್ಬರು ಅನುಭವಸ್ಥರಲ್ಲಿ ಇಲ್ಲೊಂದ್ಸರಿ ಈಗಾಗಲೇ ಗಣಪತಿಯನ್ನು ಮಾಡಿದ್ದಾರೆ. ಪೊನ್ನಂಪೇಟೆ ಗೋಣಿಕೊಪ್ಪದಲ್ಲಿ ಹೋಲಿಸಿದಾಗ ನಮಗೆ ಪೊನ್ನಂಪೇಟೆ ಸ್ವಲ್ಪ ಚೆನ್ನಾಗಿ ಮಾಡೋದ್ರಿಂದ, ಗೋಣಿಕೊಪ್ಪದಲ್ಲಿ ಚೆನ್ನಾಗಿ ಮಾಡಲ್ಲ ಅಂತಲ್ಲ, ಶಿಸ್ತಾಗಿ ಮಾಡ್ತಾರೆ ಅನ್ನೋದು ನನ್ನ ಇಲ್ಲಿ ತನಕ ಅನುಭವ. ಎರಡನೇ, ಪೊನ್ನಂಪೇಟೆಯಲ್ಲಿ ಆಗ್ತಕ್ಕಂಥದ್ರಲ್ಲಿ ಕೆಲವರು ಮಾಡತಕ್ಕಂಥ ಚಿಕ್ಕ ಪುಟ್ಟ ಅದು ಏನು ನಾನು ಅದನ್ನು ದೊಡ್ಡ ತಪ್ಪು ಅಂತಲೂ ಕರೆಯಲಿಕ್ಕಿಲ್ಲ. ಒಂದು ಸಮೂಹ ಸೇರಿದಾಗ ಕೆಲವು ಟೈಮಲ್ಲಿ ಆಗ್ತದೆ ಅವ್ರು ಹೇಳಿದಾಗೆ. ಬಟ್ ತಂಡದ ನಾಯಕರಾಗಿ ನಿಮಗೆ ಆ ಜವಾಬ್ದಾರಿ ತಗೊಳಕ್ಕಾಗಲ್ಲ ಅಂದಮೇಲೆ ಅವ್ರು ಕೇಳಿದ್ರು, ಅದು ಪ್ರಶ್ನೆ ನೇರವಾಗಿ ಹೇಳಿದ್ದಾರೆ ಅವರು ಉತ್ತರನೂ. ನೀವು ಆ ಜವಾಬ್ದಾರಿ ತಗೊಳ್ಳೇಬೇಕಾಗ್ತದೆ, ಆ ಸ್ಥಾನದಲ್ಲಿ ನಿಂತ್ಕೊಂಡು ನೀವು ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ನಾನು ಏನೇ ಆದರೂ ನಾನು ನಿಂತ್ಕೊಂಡು ಮುಂದೆ ಸರಿ ಮಾಡ್ತೀನಿ, ತಪ್ಪಾದ್ರೂ ಸರಿ ಮಾಡ್ತೀನಿ ಸರ್, ಅಥವಾ ಸರಿಯಾಗ್ದಿರೋ ನೋಡ್ಕೋತೀನಿ, ಅದು ನನ್ನ ಅಂದಾಗ ನೀವು ಆ ನಾಯಕ ಸ್ಥಾನಕ್ಕೆ ನೀವು ಸೂಕ್ತವಾದ ವ್ಯಕ್ತಿ ಅಂತ ನಮ್ಮ ಅಭಿಪ್ರಾಯ. ಈ ನಿಟ್ಟಿನಲ್ಲಿ ನಾವುಗಳು ಒಂದು ಒಳ್ಳೆಯ ಸಂಬಂಧಗಳನ್ನು ಬೆಳೆಸ್ಕೊಂಡು ಇಬ್ಬರೂ ಒಂದು ಒಳ್ಳೆಯ ಕಾರ್ಯಕ್ರಮ ನಡೀಲಿಕ್ಕೆ ಇಬ್ಬರು ಪರಸ್ಪರ ಸಹಕಾರ ಕೊಡೋದು ನಿಮ್ಮ ಜವಾಬ್ದಾರಿ ಸಹ, ಹಾಗೆ ನಮ್ಮದು ಜವಾಬ್ದಾರಿ. ಈಗ ನಮ್ಮ ಇವರು ಶಿವರಾಜ್ ನೇರವಾಗಿ ಹೇಳಿದ್ರು, ಎಂಬುವರು ಮೊದಲು ಹೇಳಲಿಲ್ಲ, ಅವರು ನೇರವಾಗಿ ಹೇಳಿದ್ರು. ಯಾಕೆಂದ್ರೆ ನಿಮ್ಮಲ್ಲಿ ತಪ್ಪು ತೋರಿಸ್ಬೇಕು ಅಂತ ಉದ್ದೇಶ ನಮ್ಮ ದೇವರಣೆ ಯಾವುದೇ ಕಾರಣಕ್ಕೂ ನಮಗಿಲ್ಲ. ನಮ್ಮ ಉದ್ದೇಶ ಅಂದರೆ ಹಿಂದೆ ಆಗಿರೋ ತಪ್ಪುಗಳನ್ನು ಸರಿ ಮಾಡೋಣ ಅನ್ನೋದು. ನಾವು ಸರ್ ನಾವು ಹಿಂಗೆ ಮಾಡ್ತಾ ಇದ್ದೀವಿ, ಹಿಂಗೆ ಮಾಡ್ತೀವಿ ಅಂತ ಹೇಳಿದ್ರೆ ಆಗ್ಲಿಕ್ಕಿಲ್ಲ. ತುಂಬ ಬದಲಾವಣೆ ಆಗಿದೆ. ನೀವು ಇವರೆಲ್ಲ 32 ವರ್ಷದ ಹಿಂದ್ಗಡೆ ಗಣಪತಿ ಮಾಡಿದಾಗ ನೀವೆಲ್ಲ ಇದ್ರೆಲ್ಲ ಗೊತ್ತಿಲ್ಲ ನನಗೆ. ಅವಾಗ ಇದ್ದಿದ್ದ ಪರಿಸ್ಥಿತಿ ಇದ್ದಿದ್ದ ಪರಿಸ್ಥಿತಿ ಬದಲಾವಣೆ ಆಗಿದೆ ಅಲ್ಲ, ತುಂಬ ಬದಲಾವಣೆ ಆಗಿದೆ. ಪೀಕ್ ಹೋಗಿದೆ, ಆಮೇಲೆ ಬದಲಾವಣೆ ಆಗಿದ್ದಾರೆ. ನನಗೀಗ ಗೋಣಿಕೊಪ್ಪದವ್ರ ಬಗ್ಗೆ ತುಂಬ ಅಪ್ರಿಷಿಯೇಟ್ ಮಾಡುವಂಥ ವಿಷಯ ನೀವು ಇಲ್ಲಿ ಹೇಳಿದ್ರಿಂದ 7 ಒಟ್ಟಿಗೆ ಮಾಡ್ತಾ ಇದ್ವಿ ಸರ್, ನಾವು ಭಾಳ ಚಿಕ್ಕದಾಗಿ ಮಾಡ್ತೀವಿ. ನಮ್ಮ SP ಸಾಹೇಬರು ಮೊನ್ನೆ ನಿಮಗೆ ಮೀಟಿಂಗ್ ಕರೆದಿದ್ದು, ನೀವೆಲ್ಲ ಬಹುತೇಕ ಬಂದಿದ್ದೀರಿ. ಅಲ್ಲಿ ಹೇಳ್ತಿದ್ದೆ ಒಂದೇ ಮಾತು, ಕುಡಿದು ಗಣಪತಿ ಮುಂದೆ ಕುಣಿಯೋರನ್ನ ಸಿಕ್ಕಾಪಟ್ಟೆ ಬೇಕಾ ಬಿಡಿ ಬೇವು ಮಾಡೋರನ್ನ ಹೆಂಗೆ ತಡ್ಕೊಳಕ್ಕೆ ಸಾಧ್ಯ ನಾವು? ನೀವು ಹೆಂಗೆ ತಡ್ಕೊಳಕ್ಕೆ ಸಾಧ್ಯ? ಯೋಚನೆ ಮಾಡಿಲ್ಲ ಅದನ್ನ. ನಮ್ಗೆ ಗೊತ್ತಿಲ್ಲ ಸರ್, ಅವ್ರೇನೋ ಮಾಡ್ತಾ ಇದ್ದಾರೆ ಸರ್ ಅಂದಾಗ ನಾವು ಆ್ಯಕ್ಷನ್ ಮಾಡುವಾಗ ಸುಮ್ಮನೆ ಇರ್ಬೇಕಷ್ಟೇ. ಎಸ್ ಒಪ್ಕೊಳ್ಳೋಣ, ನಿಮ್ಮ ಕೈಲೇನು ಮಾಡೋಕ್ಕಾಗಲ್ಲ, ಯಾರೋ ಬರ್ತಾನೆ, ನಿಮ್ಮ ಗಮನನೇ ಸಂಬಂಧನೇ ಇರಲಿಕ್ಕಿಲ್ಲ, ಅವ್ನು ಕುಣಿತಾ ಇರ್ತಾನೆ, ಅವನ ಮೇಲೆ ಆ್ಯಕ್ಷನ್ ತಗೊಳಕ್ ಬರಕ್ಕೆ ಬಂದಾಗ ನೀವು ಸುಮ್ಮನೆ ಸಪೋರ್ಟ್ ಮಾಡಬೇಕೇ ಹೊರತು ನೀವು ಅದನ್ನು ವಿರೋಧ ಮಾಡಬಾರ್ದು ಅಲ್ಲಿ. ಕರೆಕ್ಟ್ ತಾನೇ? ಯಾವುದೋ ಹೆಣ್ಮಕ್ಳು ಬರ್ತಾರೆ ಮನೆಯಿಂದ ಹೊರಗಡೆಗೆ ಗಣಪತಿ ಹಬ್ಬ ನೋಡೋಣ ಅಂತ, ಅವ್ರ ಮೇಲೆ ಬಿದ್ಕೊಂಡು ಡ್ಯಾನ್ಸ್ ಮಾಡೋರ್ನ ಹೆಂಗೆ ಸಹಿಸ್ಕೊಳ್ಳೋಕೆ ಸಾಧ್ಯ ನೀವು? ಸಾಧ್ಯ ಇದೆ ಅದು? ನಾನು ನೋಡಿದ್ದೀನಿ, ಅದನ್ನು ನೋಡೇ ಮಾತಾಡ್ತಾ ಇದ್ದೀನಿ. ಅವರು ಬಂದು ಖುಷಿಯಾಗಿ ಅವ್ರು ಬರೋರಿಗೆ ಹೆಣ್ಮಕ್ಳಿಗೆ ಅವ್ರ ಸೇಫ್ ವಾತಾವರಣ ನಿರ್ಮಾಣ ಆಗಿದೆ, ಹೋಗ್ಬೇಕು ನನ್ನ ಮನೆಯಲ್ಲಿ ಮಕ್ಳು ಕರ್ಕೊಂಡು ನೋಡಬೇಕು ಅಂತೇಳಿ ಅವ್ರಿಗೆ ಸೇಫೆಸ್ಟ್ ನೇಚರ್ ಇದೆ ಅಂತೇಳಿ ಅವ್ರ ಮನಸ್ಥಿತಿ ನಾವು ಕ್ರಿಯೇಟ್ ಮಾಡೋಕ್ಕಾಗಲಿಲ್ಲ ಅಂದರೆ ಮತ್ತು ಪೊಲೀಸ್ ಇಲಾಖೆ ಹಾಕಿರ್ಬೇಕು, ನಾವೆಲ್ಲ ಹಾಕಿರ್ಬೇಕು ಅನ್ನೋದು ನನ್ನ ಪ್ರಶ್ನೆ. ಆಗ್ತಾ ಇಲ್ಲ ಇದು, ಯೋಚನೆ ಮಾಡಿ ಇದ್ರ ಬಗ್ಗೆ. ಜೊತೆಗೆ ಕಾನೂನು ವಿರುದ್ಧವಾಗಿ ನಾವು ನಡ್ಕೋತೀವಿ, ನಾವು ಮಾಡೇ ಮಾಡ್ತೀವಿ ಅಂತ ಹೇಳೋದು ನಾವು ಸಹಿಸ್ಕೊಳ್ಳೋಕ್ಕಾಗಲ್ಲ. ನಾವು ಅದಕ್ಕೆ ನಿಮ್ಮ ಹತ್ರನೇ ಬಾಯಿ ಬಿಡಿಸಿ ಕೇಳಿದ್ವಿ, ಏನೇನು ಮಾಡ್ತಾ ಇದ್ದೀರಿ ನೀವು. ಇನ್ನೊಂದು ವಿಷಯ ನಾನು ಅಬ್ಸರ್ವ್ ಮಾಡಿರೋದೇನು ಅಂತಂದರೆ, ಒಂದು ಗಣಪತಿನ ನೀವೇ ಅಡ್ಡ ಹಾಕ್ತೀರಾ ಅಂತಂದರೆ what is that? ಮತ್ತೆ ಏನು ಮಾಡ್ತಾ ಇದ್ರಿ ನೀವು? ಏನು ಮಾಡಕ್ಕೆ ಕೊಟ್ಟಿದ್ದೀರಾ? ಅದು ಬೇರೆ ದೇಶದಿಂದ ಬಂದಿರೋ ಗಣಪತಿ ಅಲ್ಲ, ನಿಮ್ದೆಲ್ಲ ನಿಮ್ಮೂರಿನ ಗಣಪತಿ. ನಿಮ್ಮ ಟೀಮ್ ಇನ್ನೊಂದು ಟೀಮ್ ಮಾಡ್ತಾ ಇದೆ ಗಣಪತಿನ. ನಿನ್ನೆ ಒಂದು ಮೀಟಿಂಗ್ ಮಾಡ್ತಿದ್ವು ನಾವು ಈ ಸೌಂಡ್ ಸಿಸ್ಟಮ್ ಅವ್ರದ್ದು. ಇದನ್ನ ಒಂದು ಗಣಪತಿ ಇನ್ನೊಂದು ಗಣಪತಿ ಬರ್ಬೇಕಾದ್ರೆ ಅವ್ರ DJ ಸದ್ದು ಇವ್ರು ಕೇಳಬಾರ್ದು, ಇವ್ರು DJ ಸದ್ದು ಕೇಳಬಾರ್ದು ಅಂತ ಇನ್ನೊಂದು ಮೈಕ್ ಸಿಸ್ಟಮ್, ಈ ಸೈರನ್ ಸಿಸ್ಟಮ್ ಹಾಕ್ತಾರೆ. ಎಲ್ಲಿಗೆ ಹೋಗ್ತಾ ಇದೆ ಇದು? ಅವ್ರದ್ದು ಅವ್ರು ಜಾಸ್ತಿ ಕೇಳಬಾರ್ದು, ಡಿಸ್ಟರ್ಬ್ ಮಾಡಬೇಕು ಅಂತೇಳಿ ಯಾಕೆ ನೋಡಿದಿರ ಅದನ್ನ? ನೀವು ನೋಡಿದಿರಲ್ಲ, ಅದೇನಾದ್ರು ಈ ಸರಿ ಹಾಕಿದ್ರೆ ಅಲ್ಲೇ ಸೀಸ್ ಮಾಡ್ತೀನಿ. ಫಾರ್ ಎ ಕೈಂಡ್ ಇನ್ಫಾರ್ಮೇಶನ್, DJಗೆ ಅವಕಾಶ ಇಲ್ಲ ಅಂತ ಈಗಾಗಲೇ ಹೇಳಿದಾವೆ, SP ಸಾಹೇಬ್ರು ಹೇಳಿದ್ದಾರೆ. ಕನಿಷ್ಠ ಒಂದು ಸಿಂಪಲ್ ಆಗಿ ನಿಮ್ಗೆ ಎಷ್ಟು ಅವಶ್ಯಕತೆ ಇದೆ ನೋಡಿ, ಅಲ್ಲಿರೋ ಜನಕ್ಕೆ ಕೇಳಿದ್ರೆ ಸಾಕ್ರಿ, ಅದು ಊರಿಗೆಲ್ಲ ಕೇಳಿ ಅವಶ್ಯಕತೆ ಇಲ್ಲ. ನೀವೇನು ಮಾಡ್ತಾ ಇದ್ರಿ ಅಂದ್ರೆ ಪ್ರತಿಷ್ಠೆಯಾಗಿ ತಗೋತಾ ಇದ್ರಿ, ಒಣ ಪ್ರತಿಷ್ಠೆಯಾಗಿ ಇದನ್ನ DJ ದೊಡ್ಡದಾಕಿದ್ರೆ ನಾವು ದೊಡ್ಡವರು ಅಂತೇಳಿ ಯೋಚನೆ ಮಾಡ್ತಾ ಇರುವಂಥದ್ದು ಮನಸ್ಥಿತಿನ ತೆಗೆದಾಕಿ ಬದಲಾವಣೆ ಆಗಬೇಕು. ಬದಲಾವಣೆ ಆಗಲಿಲ್ಲ ಅಂದ್ರೆ ಆಗಲ್ಲ. ಬದಲಾವಣೆ ಒಂದ್ಸಲ ಹೇಳಿದ್ದೀನಿ, ಬದಲಾವಣೆ ಜಗದ ನಿಯಮ. ಸರ್ ಈಗ ಮಾಡ್ತಿದ್ರು, ನಾವೀಗ ಮಾಡ್ತಾ ಇಲ್ಲ, ನೀವೇ ಹೇಳಿದ್ರಲ್ಲ ದೊಡ್ಡ ಇದು ಮಾಡ್ತಾ ಇಲ್ಲ, ಯಾಕೆ ಮಾಡ್ತಾ ಇಲ್ಲ ನೀವು? ರಸ್ತೆ ಇರೋದು ಇಷ್ಟು ಚಿಕ್ಕದು, ನೀವು ಅದಕ್ಕಿಂತ ದೊಡ್ಡದು ಮಾಡ್ಕೊಂಡು ಬಂದ್ರೆ ಜನ ಎಲ್ಲಿ ನೋಡ್ಬೇಕು ನಿಮ್ಮನ್ನ? ಎಲ್ಲಿ ನೋಡ್ತಾರೆ, ಹೆಂಗ್ ಹೋಗ್ತದೆ ಅದು ರೋಡಲ್ಲಿ? ನೀವು ಬದಲಾವಣೆ ಮಾಡ್ಕೊಂಡಿದ್ರಲ್ಲ, ಆ DJ ಸ್ಥಿತಿನೂ ಮನಸ್ಥಿತಿನ ಬದಲಾವಣೆ ಮಾಡ್ಕೊಳ್ಳಿ. ನಮ್ಮ ಸುತ್ತಮುತ್ತ ಇರೋರು ಕೇಳಿಸಿ, ನಾವು ಬೇಡ ಅಂತ ಹೇಳ್ತಾ ಇಲ್ಲಲ್ಲ, ನಾವು ಕೆಲವು ಸಂದರ್ಭದಲ್ಲಿ ಅಡ್ಜಸ್ಟ್ ಮಾಡ್ಕೋತೀವಪ್ಪ, ನಮಗೂ ಗೊತ್ತಿದೆ. ನೀವು ನಿಮ್ಮ ಇದಕ್ಕೆಲ್ಲ ಒಂದೊಂದು ತಿಂಗಳು ನಿಮ್ಮ ಕೆಲಸ ಕಾರ್ಯ ಬಿಟ್ಟು ಇದರಲ್ಲಿ ಇನ್ವಾಲ್ವ್ ಆಗ್ತೀರಿ ಒಂದು ಒಳ್ಳೆ ಉದ್ದೇಶಕ್ಕೋಸ್ಕರ. ಒಂದು ಸಂಘಟನೆ ಆಗಬೇಕು, ದೇವರಬ್ಬ ಆಚರಣೆ ಆಗಬೇಕು, ಇದರಿಂದ ಸಮಾಜದಲ್ಲಿ ಒಗ್ಗಟ್ಟು ಮೂಡಬೇಕು ಅನ್ನೋ ಒಂದು ಪ್ರಯತ್ನ ಮಾಡುವಾಗ ಅದನ್ನು ನಿಮ್ಮಲ್ಲೇ ಕಾಂಪಿಟೇಷನ್ ಮಾಡ್ತೀರಾ ಅಂತಂದರೆ ಮತ್ತೆ ನನಗೆ ಅರ್ಥನೇ ಇಲ್ಲ ಇದರಲ್ಲಿ ಏನು ಉದ್ದೇಶ ಅಂತೇಳಿ. ಈ ಸರಿ ಆಗ್ಲಿಕ್ಕೆ ಬಿಡಲ್ಲ ಇದನ್ನು, that is for sure. Meeting ಮಾಡ್ತಾರೆ, ಪೊಲೀಸರು ನೋಟಿಸ್ ಕೊಡ್ತಾರೆ, ಹಂಗೆ ಬಿಟ್ಬಿಡ್ತಾರೆ ಅಂತ ಈ ಸರಿ ತಿಳ್ಕೊಂಡಿದ್ರೆ ಮರ್ತು ಬಿಡಿ ಅದನ್ನು. ಈ ಸರಿ ವ್ಯವಸ್ಥಿತವಾಗಿ ಮಾಡಲಿಕ್ಕೆ ಮಾಡಿಸೇ ಮಾಡ್ತೀವಿ ನಿಮ್ಮ ಹತ್ರ, ಇದು ಸತ್ಯ. ಮಾಡಿಸೇ ಮಾಡ್ತೀವಿ, ನೀವು ಮಾಡಲ್ರೂ ಮಾಡಲೇಬೇಕು, ಆ ಥರ ಪರಿಸ್ಥಿತಿನ ನಿರ್ಮಾಣ ಮಾಡ್ತೀವಿ. ಕೆಟ್ಟ ಉದ್ದೇಶದಿಂದ ಅಲ್ಲ, ಮೊದಲೊಂದ್ಸಲ ಅರ್ಥ ಮಾಡ್ಕೊಳ್ಳಿ, ಕೆಟ್ಟ ಉದ್ದೇಶದಿಂದ ಅಲ್ಲ, ಒಳ್ಳೆ ಉದ್ದೇಶ. ಟ್ರಾಫಿಕ್ ಬಗ್ಗೆ ಮಾತಾಡೋರು ಕೆಲವು ತೊಂದರೆ ಆಗ್ತದೆ, ತುಂಬ ಜನ ಏನೇನೋ ಎಲ್ಲೋ ಹೋಗ್ಬೇಕಾಗಿರ್ತದೆ. ನಾವು ಟ್ರಾಫಿಕ್ ಬ್ಲಾಕ್ ಮಾಡ್ಕೊಂಡು ಕೂತ್ಕೊಂಡು ಏನಂತಾರೆ ನಮ್ಮನ್ನು, ನೀವು ಅರ್ಥ ಮಾಡ್ಕೋಬೇಕಲ್ಲ ಅದನ್ನು. ಅಲ್ಲಿ ನಿಮ್ಮ ಕಾರಲ್ಲಿ ಗಣಪತಿ ನೋಡೋಕೆ ಬಂದು ಅಲ್ಲೇ ನಿಲ್ಲಿಸ್ಬಿಟ್ಟು ಹೋಗ್ಬೇಕು, ದೂರ ನಿಲ್ಲಿಸ್ಬಿಟ್ಟು ಬರಕ್ಕೆ ರೆಡಿ ಇಲ್ಲ. ನಿಮ್ಮ ಜನನೇ ಮಾತಾಡುವಂಥದ್ದು. ಎಲ್ಲ ವ್ಯವಸ್ಥೆಗಳನ್ನು ಚಿಕ್ಕ ಪುಟ್ಟ ಅಡ್ಜಸ್ಟ್ಮೆಂಟ್ ಮಾಡಿ ಮಾಡ್ಕೊಳ್ಳೋಣ. ಬಟ್ ತುಂಬ ವ್ಯವಸ್ಥೆಗಳನ್ನು ಮಾಡಿ ಅಂದರೆ ನಾವು ರೆಡಿ ಇಲ್ಲ. ಬೇರೆ ಜನಕ್ಕೆ ತೊಂದರೆ ಆಗ್ತದೆ ಅಂದರೆ ನಾವು ಅದಕ್ಕೆ ಸಪೋರ್ಟ್ ಮಾಡೋಕ್ಕೆ ರೆಡಿ ಇಲ್ಲ ಪೊಲೀಸ್ ಇಲಾಖೆ. ಇದೆಲ್ಲ ಬಾಕಿ ಇದೆಲ್ಲ ನಿಮ್ಗೆ ನೋಟಿಸಲ್ಲಿ ಕೊಟ್ಟಿದ್ದೀವಿ, ತುಂಬ ಹೇಳಬೇಕಾಗಿಲ್ಲ. ನನ್ನ ಮನವಿ ಇಷ್ಟೇ ನಿಮಗೆ, ನಾವು ನೀವೆಲ್ಲ ಸೇರಿ ಈ ಗಣಪತಿಯನ್ನು ಶುದ್ಧ ಭಕ್ತಿಯಿಂದ ಆಚರಣೆ ಮಾಡೋಣ. ಇನ್ನೊಬ್ರು ತೊಂದರೆ ಕೊಡೋದಾಗಲಿ, ಇನ್ನೊಬ್ಬರ ವಿರುದ್ಧ ಕಾಂಪಿಟೇಷನ್ ಮಾಡೋದಾಗಲಿ, ಅವರು ದೇವಸ್ಥಾನದವರು ಅಷ್ಟು ನೀಟಾಗಿ ಹೇಳಿದ್ಮೇಲೆ ಒಂಚೂರು ಫಾಲೋ ಅಪ್ ಮಾಡಿ ಅಲ್ಲ ಅದನ್ನು. ಅಡ್ಡ ಬರ್ಸೋದು ಬಿಡೋದು, ನಾವು ಒಬ್ರು ತಡೆಯಕ್ಕೆ ಹೋಗಲ್ಲ, ಅವ್ರನ್ನ ಇನ್ನೊಬ್ಬರನ್ನ ಅಡ್ಡ ಪಡಿಸ್ತೀನಿ, ಅವ್ರು DJ ಇವ್ರು ಕೇಳಬಾರ್ದು, ಇವ್ರು DJ ಅವ್ರು ಕೇಳಬಾರ್ದು, ಅವ್ರಿಗಿಂತ ನಮ್ಗೆ ದೊಡ್ಡ DJ ಇರಬೇಕು.
ಅದು ನನಗೆ ಅನ್ಸೋ ಸರಿ ಅನ್ಸಲ್ಲ. ನೀವು ಯೋಚನೆ ಮಾಡಿ, ಬದಲಾವಣೆಗೆ ಅವಕಾಶ ಇದೆ. ಎಲ್ಲ ಯಂಗ್ಸ್ಟರ್ಸ್ ಸೇರ್ಕೊಂಡಿದ್ದೀರಿ, that is very happy. ನೀವೆಲ್ಲ ಯಂಗ್ಸ್ಟರ್ಸ್ ಬಂದು ಸಮಾಜಕ್ಕೋಸ್ಕರ, ಸಂಘಟನೆಗೋಸ್ಕರ ವರ್ಕ್ ಮಾಡ್ತೀನಿ ಅಂದಾಗ ನೀವು ಒಂದು ಬದಲಾವಣೆ ಮಾಡಿ ತೋರಿಸ್ಬೇಕು ಸಮಾಜಕ್ಕೆ. ನಾನು ಬಂದು ದೊಡ್ಡದು ಮಾಡಿದೆ ಅನ್ನೋದಕ್ಕೆ ಬದಲು ನೀನೇನು ಅರ್ಥಪೂರ್ಣವಾಗಿ ಮಾಡಿದೆ, ಗಣಪತಿಯನ್ನು ಆಚರಣೆ ಮಾಡಿದೆ ಅಂತೇಳಿ ಆ ಒಂದು ಯಶಸ್ಸು ನಿಮ್ಮ ಹಿಂದಕ್ಕೆ ಬರಲಿ, ನಿಮ್ಮ ಹೆಸರು ಬರಲಿ ಅಂತೇಳಿ ನಾವೆಲ್ಲರೂ ಸೇರಿ ಈ ಗಣಪತಿಯನ್ನು ಒಂದು ಒಳ್ಳೆ ರೀತಿ ಆಚರಣೆ ಮಾಡೋಣ. ನೀವೆಲ್ಲರೂ ಸಹಕಾರ ಕೊಡಿ. ನಿಮಗೇನೇ ಸಮಸ್ಯೆ ಇದ್ರೂ ಬಂದು ಡಿಸ್ಕಸ್ ಮಾಡಿ ನಮ್ಮ ಹತ್ರ. ಸರ್, ಈ ಥರ ಒಂದು ಇಂಥ ಸಮಸ್ಯೆ ಆಗ್ತಾ ಇದೆ, ಇದಕ್ಕೆ ಏನು ಸೊಲ್ಯೂಷನ್ ಮಾಡೋಣ, ಒಂದು ಕುತ್ಕೊಂಡು ನಾಲ್ಕು ಜನ ಕುತ್ಕೊಂಡು ಏನೋ ಒಂದು ಅವರು ಐಡಿಯಾ ಹೇಳ್ತಾರೆ, ಇವರು ಐಡಿಯಾ ಹೇಳ್ತಾರೆ, ಡಿಸ್ಕಸ್ ಮಾಡಿ ಒಂದು ಒಳ್ಳೆ ರೀತಿ ಆಚರಣೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತೀರಾ ಅಂತ ನಂಬಿ, ಅಕಸ್ಮಾತ್ ನೀವೇನಾದರೂ ನಮ್ಮ ಶಿವರಾಜು ತುಂಬ ಹಾರ್ಶಾಗಿ ಹೇಳಿದ್ರು, ನಾನು ಹಾರ್ಶಾಗಿ ಹೇಳೋದು ಬೇಡ, ನಾನು ಒಂದು ಒಳ್ಳೆ ರೀತಿಯೇ ಹೇಳ್ತೀನಿ. ಕಾನೂನು ರೀತಿ ಕ್ರಮ ಕೈಗೊಳ್ಳೋಕ್ಕೆ ಇದು ಒಳ್ಳೆ ಸಕಾರಣ ಅಲ್ಲ. ಕಾನೂನು ಕ್ರಿಮಿನಲ್ ವಿರುದ್ಧ ಕರ್ಕೊಂಡು ನೋಡ್ಕೊಳ್ಳೋಣ ಕಾನೂನು ಪ್ರಕರಣನ. ಬಟ್ ಹಂಗಂತಂದು ಹೇಳ್ಬಿಟ್ಟು ಕ್ರಿಮಿನಲ್ ವಿರುದ್ಧ ಮಾಡ್ತಾರೆ, ನಾವೇನೇ ಕಾನೂನು ಉಲ್ಲಂಘನೆ ಮಾಡಿದ್ರೆ ಸುಮ್ಮನೆ ಇರ್ತಾರೆ ಪೊಲೀಸ್ ಇಲಾಖೆ ಅಂತಲೂ ದಯಮಾಡಿ ಅನ್ಕೊಳ್ಳೋದು ಬೇಡ. ನಾವೆಲ್ಲ ಒಳ್ಳೇದಕ್ಕೂ ರೆಡಿ ಇದ್ದೀವಿ. ಇಲ್ಲ ನೀವು ಸರ್ ನೀವು ಹಿಂಗೆ ಮಾಡಿದ್ರೆ ಹಂಗೆ ಮಾಡ್ತೀವಿ ಅಂದರೆ ನಾವು ಅದಕ್ಕೂ ರೆಡಿ ಇದ್ದೀವಿ, ಎರಡಕ್ಕೂ ರೆಡಿ ಇದ್ದೀವಿ ನಾವು. ಬಟ್ ನಮ್ಮ ಉದ್ದೇಶ ಒಳ್ಳೇದಾರಿಸ್ಕೊಳ್ಳೋಣ, ಒಂದು ಒಳ್ಳೆ ವಾತಾವರಣ ನಿರ್ಮಾಣ ಮಾಡಿ ಇಬ್ಬರೂ ಒಳ್ಳೆ ರೀತಿ ಯಶಸ್ಸಿನಲ್ಲಿ ಕಾರ್ಯಕ್ರಮ ಮಾಡೋಣ ಅಂತೇಳಿ, ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ, ನಿಮ್ಮ ಸಂಘಟನೆಗಳಿಗೆ ಒಳ್ಳೇದಾಗಲಿ, ಗಣಪತಿ ಹಬ್ಬನ ಎಲ್ಲರೂ ಸೇರಿ ಒಳ್ಳೆಯ ರೀತಿ ಆಚರಣೆ ಮಾಡೋಣ ಅಂತೇಳಿ ಈ ಸಭೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಪೊಲೀಸ್ ಇಲಾಖೆ ಪರವಾಗಿ ಅಭಿನಂದನೆಗಳು ಸಲ್ಲಿಸಿ, ವಂದನೆಗಳು ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ.
ಕಹಿ ಘಟನೆ ಆಗುತ್ತೆ ನಮಗೆ ಅನ್ನೋದನ್ನು ಚರ್ಚೆ ಮಾಡ್ತೀನಿ ನಿಮ್ಮ ಜೊತೆಗೆ. ಹೋದ ಸಲನೂ ಇದೇ ಥರ ಸಭೆ ಕರೆಸಿದ್ವಿ, ಸಭೆ ಮಾಡಿದ್ವಿ, ಸಭೆಯಲ್ಲಿ ಎಲ್ಲ ಸಲಹೆ ಸೂಚನೆಗಳನ್ನು ಕೊಟ್ಟಿವಿ, ನಿಮ್ಮಿಂದ ಸಲಹೆಗಳನ್ನು ಎಲ್ಲ ತೊಗೊಂಡಿದ್ವಿ, ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಎಲ್ಲ ಹೇಳಿದ್ವಿ, ಎಲ್ಲ ಹ್ಞೂ ಅಂತ ಹೇಳಿ ಹೋದ್ರಿ. ಗೋಣಿಕೊಪ್ಪದ್ದು ಸಮಸ್ಯೆ ಆಗಲಿಲ್ಲ ನಮಗೆ, ಅದು ಹೋಗಿದ್ದೇ ಗೊತ್ತಾಗಲಿಲ್ಲ. ಇನ್ನು ಪೊನ್ನಂಪೇಟೆದ್ದು 11ನೇ ದಿವಸಕ್ಕೆ 8 ಗಣಪತಿ, ಒಂದು ಇಲ್ಲಿಂದ ಬರುತ್ತೆ, 7 ನಿಮ್ಮಲ್ಲಿಂದ ಇರುತ್ತೆ. ಅದರಲ್ಲಿ 3 ಗಣಪತಿಯವರು ವಿಶೇಷವಾಗಿ ಅವರಿಗೆ 2 ಸಲ ಸಭೆ ಮಾಡಿದ್ದೆ ನಾನು ಸ್ಟೇಷನಿಗೆ ಕರೆಸಿ. ನಮ್ಮ ನಿಮ್ಮ ಹೊಂದಾಣಿಕೆ ಮೇಲೆ ಏನೋ ಮಾಡ್ಕೊಂಡು ಹೋಗ್ತಾ ಇದ್ವಿ, ಚೆನ್ನಾಗಿ ನಡೀತಾ ಇತ್ತು. 11 ಗಂಟೆ ತನಕ ಚೆನ್ನಾಗಿತ್ತು. 11 ಗಂಟೆ ಆದಮೇಲೆ ಅರ್ಧ ಮುಕ್ಕಾಲು ಗಂಟೆ ಸುಮ್ಮನಿದ್ದೀವಿ. 12 ಗಂಟೆ ಆದ್ರೂ ಅಲ್ಲಿಂದ ಸ್ಟಾರ್ಟ್ ಆಯಿತು ನಮಗೆ ನಿಮಗೆ. 3 ಗಣಪತಿ ಹೆಸರು ಹೇಳಲ್ಲ ನಾನು, ಕಾನೂರು ಕಡೆ ಹೋಗೋದು, ಕಾನೂರು ರೋಡಿಗೆ ಹೋಗುವಂಥ ಗಣಪತಿ, 3 ಗಣಪತಿ ಫೋರ್ಸಿಬಲಿ ಕ್ಲೋಸ್ ಮಾಡಿಸಿದೆ ಬಂದ ನಾನು.
1 ಗಂಟೆಗೆ ಫೋರ್ಸ್ಫುಲ್ಲಾಗಿ ಎಲ್ಲ ಸ್ಟಾಫನ್ನೆಲ್ಲ ಕರ್ಕೊಂಡು ಬಂದು ಫೋರ್ಸ್ಫುಲ್ಲಾಗಿ ಸ್ಟಾಪ್ ಮಾಡಿಸಿ, ಅವ್ರು ಯಾರು ನಿಮ್ಮ ಬಾರಿಸೋರು ಬಡಿಯೋರು ಯಾರ್ಯಾರಿದ್ರು ಅವರೆಲ್ಲರನ್ನೂ ಓಡಿಸಿ ಗಣಪತಿನ ಕಳಿಸಿದ್ದಾಯ್ತು. ಇದನ್ನ ಯಾಕೆ ಇವತ್ತು ಚರ್ಚೆ ಮಾಡ್ತಾ ಇದ್ದೀನಂದರೆ, ಸಭೆಗೆ ಏನು ಬಂದಿರ್ತೀರಿ, ಸಭೆಯಲ್ಲಿ ಏನು ನಾವು ಮಾತಾಡ್ತೀವಿ ಎಲ್ಲದಕ್ಕೂ ಹ್ಞೂ ಅಂತ ಹೇಳ್ತೀರಾ, ಪರ್ಮಿಷನ್ ಸಿಗುವವರೆಗೂ ಎಲ್ಲದಕ್ಕೂ ರೆಡಿ ಇರ್ತೀರ, ಗಣಪತಿ ಕೂಡಿಸೋವರೆಗೂ ಸರಿ ಇರ್ತೀರ, ಎಲ್ಲ ಕಾರ್ಯಕ್ರಮ ಸರಿಯಾಗುತ್ತೆ. ಲಾಸ್ಟ್ ಬಿಡೋದು ದಿವಸ ಇದೆಯಲ್ಲ, ನೀವು ಯಾರು ಜವಾಬ್ದಾರಿ ತಗೊಳ್ಳಲ್ಲ. ಜವಾಬ್ದಾರಿ ತೊಗೊಳ್ಬೇಕು ನೀವು. ಯಾಕಂದ್ರೆ ನೀವು ಮುಖ್ಯಸ್ಥರಂತ ನಿಮ್ಮನ್ನು ಕರ್ಸ್ಕೊಂಡಿರ್ತೀವಿ ನಾವು, ನಿಮ್ಮ ಮೇಲೆ ಜವಾಬ್ದಾರಿ ಕೊಟ್ಟಿರ್ತೀವಿ. ಅವತ್ತು ನಾವೇನು ಪೊಲೀಸರು ಏನು ಹೇಳಿದ್ರು ಜಾಸ್ತಿ ಮಾಡ್ತಾರೆ ನಿಮ್ಮವರು, ಅದು ಆಗಬಾರ್ದು. ಹೋದ ಸಲ ಯಾರ ಮೇಲೇನೂ ಪ್ರಕರಣ ದಾಖಲಾಗಿಲ್ಲ. ಈ ಸಲ ಅದೇ ರಿಪೀಟ್ ಆದರೆ ಖಂಡಿತವಾಗಿಯೂ ಕೇಸ್ ಮಾಡ್ತೇನೆ. ಏನೋ ನಮ್ಮ ನಿಮ್ಮ ಇದ್ರ ಮೇಲೆ ಇರುತ್ತೆ, ಏನೋ ವಿಜೃಂಭಣೆಯಿಂದ ಹೋಗ್ತಾ ಇರ್ತೀರಿ, ಪಾಪ ಎಲ್ಲ ತುಂಬ ಖರ್ಚುಗಳು ಮಾಡಿರ್ತೀರಿ. ಒಂದು 3-4 ನೋಡಿದೆ ನಾನು ಅಲ್ಲೇ, ಕೃಷ್ಣನಗರದ್ದು ಮತ್ತು ಶಿವ ಕಾಲೋನಿದು, ತೊರೆ ಬೀದಿದು, ಒಂದು 2 ಕಡೆ ರಿಕ್ವೆಸ್ಟ್ ಮಾಡ್ತೀವಿ ನಾವು, ಈ ಪ್ಲೇಸಲ್ಲಿ ಬೇಗ ಹೋಗಿ ಅಂತ. ಅದನ್ನು ಮಾಡಲ್ಲ. ನಾವು ಪೊನ್ನಂಪೇಟೆಯಲ್ಲಿ ಅವತ್ತು ಪ್ರೊಸೆಷನ್ ದಿವಸ ಹೇಳೋದು 2 ಜಾಗ, ಆ 2 ಜಾಗದಲ್ಲಿ ಸ್ವಲ್ಪ ಬೇಗ ಹೋಗಿ ಅಂತ ಹೇಳ್ತೀವಿ. ಅವಾಗ ನಿಮ್ಮವ್ರು ಮುದ್ದಾಮ ಅಲ್ಲೇ ನಿಲ್ಲೋದು, ಅದಾಗಬಾರ್ದು. ಏನೋ ಒಂದು ಟೈಮ್ ಕೊಟ್ಟಿರ್ತೀವಿ, ಸೌಂಡ್ ಸಿಸ್ಟಮ್ ಯಾವ ಥರ ಇರಬೇಕು ಅಂತ ನಾವು ಹೇಳಿರ್ತೀವಿ. ಮೋಸ್ಟ್ಲಿ ಈ ಸಲ ವ್ಯಾಟ ಫಿಕ್ಸ್ ಆಗುತ್ತೆ, ಪೊಲ್ಯೂಷನ್ ಬೋರ್ಡ್ದವರು ಇರ್ತಾರೆ ಅವತ್ತು. ಅದನ್ನು ವೈಲೇಷನ್ಸ್ ಆದರೆ ಖಂಡಿತವಾಗಿಯೂ ಈ ಸಲ ಕೇಸ್ ಆಗುತ್ತೆ. ಹೋದ ಸಲ ದಸರಾದಲ್ಲಿ 10 ಕೇಸ್ ಆಯಿತು, 10 ಸಮಿತಿಯವ್ರ ಮೇಲೆ 10 ಕೇಸ್ ಮಾಡಿದ್ದೀವಿ. ಗಣಪತಿಯಲ್ಲಿ ಆಗಿಲ್ಲ, ಅದು ಆಗೋದು ಬೇಡ. ದಯವಿಟ್ಟು ನೀವು ಯಾರು ಮುಖ್ಯಸ್ಥರು ಬಂದಿದ್ದೀರಿ ಆ ಸಮಿತಿಯವರು, ಇನ್ನೂ ತುಂಬ ಯಾಕೆ ಇಷ್ಟು ಅಡ್ವಾನ್ಸ್ ಆಗಿ ಯಾಕೆ ಕರೆದಿದ್ದೀವಿ ಅಂದರೆ, ನೀವು ಅದನ್ನು ಪ್ರಿಪ್ರೇಷನ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತೀರಿ ಈಗಲಿಂದನೇ. ನಿಮ್ಮ ಯಾರು ಸದಸ್ಯರಿದ್ದೀರಿ, ವಾಲಂಟಿಯರ್ಸು ತುಂಬ ಜನ ಜಾಸ್ತಿ ಇರಬೇಕು ವಾಲಂಟಿಯರ್ಸು. ಅವತ್ತು ವಾಲಂಟಿಯರ್ಸ್ ನೋಡಿದೆ, ವಾಲಂಟಿಯರ್ಸು ಪೊಲೀಸರ ಜೊತೆಗೆ ನಿಲ್ಬೇಕು, ನಮ್ಮ ಜೊತೆಗೆ ನಿಲ್ಲಬೇಕು. ಅವರೇ ಜಾಸ್ತಿ ಮಾಡೋದು ಅವತ್ತು, ಅವರೇ ಕುಣಿಯೋದು. ನಾವು ಸ್ಪೀಕರ್ನ ಕಡಿಮೆ ಮಾಡಿಸಿದ್ರೆ ಅವ್ರ ಬಂದು ಜಾಸ್ತಿ ಮಾಡೋಂತ ಹೇಳೋದು. ವಾಲಂಟಿಯರ್ಸ್ ಉದ್ದೇಶ ಏನು? ಒಂದು ಸೈಡ್ ಕ್ಲಿಯರ್ ಮಾಡಿ ಅಂತ ಹೇಳ್ತೇವೆ, ಇನ್ನೊಂದು ನಿಮ್ದು ಪೊನ್ನಂಪೇಟೆಯಲ್ಲಿ ಹೋಗುವಾಗ ಇನ್ನೊಂದು ಗಣಪತಿ ಬರುತ್ತೆ ಆ ಕಡೆಯಿಂದ, ದಾರಿ ಬಿಡಲ್ಲ. ಎರಡು ದೊಡ್ಡ ದೊಡ್ಡದು. ಆ ಕೃಷ್ಣನಗರದ ಹೊರಗೆ ಬರೋಕ್ಕಾಗಲ್ಲ, ಒಳಗೆ ಹೋಗೋಕ್ಕಾಗಲ್ಲ, ರೋಡಿಗೆ ನಿಂತು ಬಿಡೋದು. ದಯವಿಟ್ಟು ಈ ಥರ ಮಾಡ್ಲಿಕ್ಕೆ ಹೋಗಬೇಡಿ. ಏನು ನಾವು ಕಂಡೀಷನ್ಸ್ ಇರುತ್ತೆ, ದಯವಿಟ್ಟು ಆ ಕಂಡೀಷನ್ಸ್ಗಳನ್ನ ವೈಲೇಷನ್ ಮಾಡೋಕ್ಕೆ ಹೋಗಬೇಡಿ. ತುಂಬ ಜವಾಬ್ದಾರಿ ತೊಗೊಂಡು ಜವಾಬ್ದಾರಿಯಿಂದ ನಡ್ಕೊಳ್ಳಿ. ಯಾರು ಅದಕ್ಕೆ ಸದಸ್ಯರು ಅಧ್ಯಕ್ಷರಾಗ್ತೀರಿ, ಈಗಲೇ ಮಾತಾಡ್ಕೊಳ್ಳಿ. ನಿಮ್ಮ ಮಾತು ಕೇಳ್ತೀನಿ ಅಂದ್ರೆ ನೀವು ಆ ಸ್ಥಾನದಲ್ಲಿ ಇರಿ.
ಇಲ್ಲಂತಂದ್ರೆ ನಿಮ್ಮ ಅದನ್ನು ಸ್ಥಾನಗಳನ್ನು ಚೇಂಜ್ ಮಾಡ್ಕೊಳ್ಳಿ. ನಿಮ್ಮ ಮಾತು ನಿಮ್ಮ ಸದಸ್ಯರು ಯಾರು ಕೇಳಲ್ಲ ಅಂದರೆ ನೀವು ಅಧ್ಯಕ್ಷರು, ಉಪಾಧ್ಯಕ್ಷರು ದಯವಿಟ್ಟು ಚೇಂಜ್ ಮಾಡ್ಕೊಳ್ಳಿ. ನಿಮ್ಮ ಮಾತು ಕೇಳ್ತೀನಿ ಅನ್ನೋದಾದರೆ ನೀವು ಮುಂದುವರಿ. ಇದು ಒಂದು. ಇನ್ನು ಎರಡನೇ, ಗೋಣಿಕೊಪ್ಪ ಸುಮಾರು ಒಂದು ಟೌನಲ್ಲಿ ಒಂದು 10-12 ಗಣಪತಿ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಈ ಸಲ 11 ಗಣಪತಿ. ಅದು ನೋಡಿ, ನಿಮಗೆ ಅದು ಪ್ರಸ್ತಾಪ ಯಾವ ಥರ ಅನಿಸುತ್ತೋ ಗೊತ್ತಿಲ್ಲ. ದಿನ ಮಾಡೋದಕ್ಕಿಂತ ಒಂದೇ ದಿವಸ ನೀವೆಲ್ಲ ಮಾತಾಡ್ಕೊಂಡು ಬಿಟ್ಬಿಟ್ರೆ ನಮಗೂ ಒಂದು ಬಂದೋಬಸ್ತ್ ಮಾಡ್ಲಿಕ್ಕೂ ಈಸಿ ಆಗುತ್ತೆ ಮತ್ತು ಸಾರ್ವಜನಿಕರಿಗೂ ತೊಂದರೆ ಆಗಲ್ಲ. ದಿವಸ ಒಂದೊಂದು ಮಾಡ್ಕೊಂತ ಹೋದ್ರೆ ದಿವಸ ಒಂದೊಂದು ಬಂದೋಬಸ್ತ್ ಮಾಡ್ಬೇಕಾಗತ್ತೆ. ಒಂದೇ ಸಲ ಈ ಪೊನ್ನಂಪೇಟೆ ಮಾಡ್ತಾರೆ, ಆ ಥರ ಒಂದೊಂದು ಮಾಡಿಬಿಟ್ರೆ ಒಂದು ರೀತಿಯಿಂದ ನಾವು ಒಂದು ಬಂದೋಬಸ್ತ್ ಮಾಡಿಕೊಂಡು ಸಾರ್ವಜನಿಕರಿಗೂ ತೊಂದರೆ ಆಗಲಾರ್ದಂಗೆ ಒಂದೇ ದಿವಸಕ್ಕೆಲ್ಲ ಮುಕ್ತಾಯ ಆಗುವಂಗೆ ಮಾಡ್ಬೋದು. ಇದೊಂದು ನನ್ನ ಪ್ರಸ್ತಾಪ, ಅದನ್ನು ನೋಡ್ಕೊಳ್ಳಿ. ಮತ್ತು ಕಡ್ಡಾಯವಾಗಿ ಎಲ್ಲ ಗಣಪತಿ ಹತ್ರನೂ ಪೊಲೀಸನ್ನು ಕಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ರಾತ್ರಿ ನಿಮ್ಮ ವಾಲಂಟಿಯರ್ಸ್ಗಳು ಕಡ್ಡಾಯವಾಗಿ ಇರುವಂಗೆ ನೋಡ್ಕೊಳ್ಳಿ. ಬೆಳಕಿನ ವ್ಯವಸ್ಥೆ ಜಾಸ್ತಿ ಇರಬೇಕು. ಒಂದು ಎರಡು ಮೂರು ಕಡೆ ಬೆಳಕೇ ಇದ್ದಿದ್ದಿಲ್ಲ ಹೋದ ಸಲ ಗೋಣಿಕೊಪ್ಪದಲ್ಲಿ. ಒಂದು ಎರಡು ಮೂರು ಕಡೆ ಬೆಳಕೇ ಇಲ್ಲ ಅಲ್ಲಿ. ಆ ಬೆಳಕಿನ ವ್ಯವಸ್ಥೆ ಮಾಡ್ಕೊಳ್ಳಿ ದಯವಿಟ್ಟು. ಯಾವುದಕ್ಕೆ ಅನಾಹುತಗಳಾಗೋದು ಬೇಡ ಅಂತ. ನಿಮ್ಮ ವಾಲಂಟಿಯರ್ಸನ್ನು ಮಾತ್ರ ಕಡ್ಡಾಯವಾಗಿ ಇರುವಂಗೆ ನೋಡ್ಕೊಳ್ಬೇಕು. ಬಿಡುವು ದಿವಸ ಪೊನ್ನಂಪೇಟೆಯಲ್ಲಿ ಸ್ವಲ್ಪ ನೈಟ್ ಇರೋದ್ರಿಂದ ಟ್ರಾಫಿಕ್ದು ಸಮಸ್ಯೆ ಏನಿರಲ್ಲ, ಬಟ್ ಗೋಣಿಕೊಪ್ಪದಲ್ಲಿ ಟ್ರಾಫಿಕ್ದು ಸಮಸ್ಯೆ ತುಂಬ ಜಾಸ್ತಿ ಆಗುತ್ತೆ. ಮೋಸ್ಟ್ಲಿ ಅಷ್ಟು ದೊಡ್ಡದು ಮಾಡಲ್ಲ ಅಂದ್ಕೊಂಡಿದ್ದೀನಿ. ಚಿಕ್ಕದಿರುತ್ತೆ ಗೋಣಿಕೊಪ್ಪದಲ್ಲಿ, ಚಿಕ್ಕದಿರುತ್ತೆ, ದೊಡ್ಡ ಟ್ಯಾಬ್ಲೆಟ್ಸ್ ಏನಿರಲ್ಲ, ತೊಂದರೆ ಇಲ್ಲ. ಒಂದು ಸೈಡ್ ಹೋಗ್ತೀರ, ಹೋದ ಸಲ ನಮಗೇನು ಸಮಸ್ಯೆ ಆಗಿಲ್ಲ ಗೋಣಿಕೊಪ್ಪದು. ಅದೇ ಥರನೇ ಈ ಸಲನೂ ಮುಂದುವರಿಸಿ. ದಯವಿಟ್ಟು ಯಾರನ್ನು ಕಾನೂನು ಉಲ್ಲಂಘನೆ ಮಾಡಲಿಕ್ಕೆ ಹೋಗಬೇಡಿ. ಮತ್ತು ಪದೇ ಪದೇ ಕೇಳಬೇಡಿ, ಡಿಜೆ ಹಾಕ್ಬೇಕಾ ಹಾಕ್ಬಾರ್ದ, ಹಾಕ್ಬೇಕಾ ಹಾಕ್ಬಾರ್ದ, ಹಾಕೋಂಗಿಲ್ಲ. ಮತ್ತೆ ಮತ್ತೆ ಕೇಳಬೇಡಿ. ಮತ್ತೆ ಬರ್ತೀರಾ ಅವತ್ತು ಪರ್ಮಿಷನ್ ತೊಗೊಳಕ್ಕೆ ಬಂದರೆ ಸರ್ ಡಿಜೆ ಎಷ್ಟು ಹಾಕ್ಬೇಕು ಏನು ಮಾಡ್ಬೇಕು ಅಂತ ಮತ್ತೆ ಅವತ್ತು ಕೇಳ್ತೀರಾ. ಯಾವುದೇ ಕಾರಣಕ್ಕೂ ಡಿಜೆಗೆ ಅವಕಾಶ ಇಲ್ಲ. 11 ಗಂಟೆಗೆ ಮುಗಿಬೇಕಂದ್ರೆ ಮುಗಿಬೇಕು. ಕೃಷ್ಣಾನಗರ, ಶಿವ ಕಾಲೋನಿ, ಹೊರಬೀದಿ ಮುಗಿಬೇಕಂದ್ರೆ ಮುಗಿಲೇಬೇಕು ಈ ಸಲ. ಹೋದ ಸಲ ರಿಕ್ವೆಸ್ಟ್ ಮಾಡಿದ್ರಿ, ಆ ರಿಕ್ವೆಸ್ಟಿಗೆ ಟೈಮ್ ಕೊಟ್ಟಿದೆ, ಬಟ್ ನನ್ನ ಮಾತನ್ನು ಕೇಳಿಲ್ಲ. ಈ ಸಲ ಬಿಡಲ್ಲ. 11 ಗಂಟೆಗೆ ಮುಗಿಬೇಕಂದ್ರೆ ಮುಗಿಬೇಕು. ನೀವು ಬೇಗ ಸ್ಟಾರ್ಟ್ ಮಾಡ್ಕೊಳ್ಳಿ, ಬೇಗ ಮುಗಿಸಿ ಅಷ್ಟೇ. ನೀವು ಮಧ್ಯಾಹ್ನ ಸ್ಟಾರ್ಟ್ ಮಾಡ್ಕೊಳ್ಳಿ. ಒಂದು ಸಲ ಕೇಸ್ ಹಾಕಕ್ಕೆ ಸ್ಟಾರ್ಟ್ ಆಗಿಬಿಡ್ತು ಅಂತಂದರೆ ಮುಂದಿನ ಸಲ ಅದನ್ನು ನಾವು ಪರ್ಮಿಷನ್ ಕೊಡಲ್ಲ ನೆಕ್ಸ್ಟ್ ಅವರಿಗೆ. ಯಾವ ಸಮಿತಿ ಈ ಸಲ ಉಲ್ಲಂಘನೆ ಮಾಡ್ತಾರಲ್ಲ, ಮುಂದಿನ ವರ್ಷಕ್ಕೆ ಆ ಸಮಿತಿಗೆ ನಾವು ಬರೆದಿಟ್ಟು ಹೋಗ್ಬಿಡ್ತೀವಿ, ಈ ಸಮಿತಿಯವರು ಕಾನೂನು ಉಲ್ಲಂಘನೆ ಮಾಡ್ತಾರೆ, ಇವ್ರು ಯಾರು ಪೊಲೀಸರಿಗೆ ಸಹಕಾರ ಮಾಡಲ್ಲ, ಇದಕ್ಕೆ ಪರ್ಮಿಷನ್ ಕೊಡಬಾರ್ದು ಅಂತೇಳಿ. ಅದನ್ನು ದಯವಿಟ್ಟು ಯಾರು ಮಾಡ್ಕೊಳ್ಳೋದು ಬೇಡ, ಚೆನ್ನಾಗಿ ಮಾಡಿ. ಎಲ್ಲರಿಗೂ ಮುಂಗಡವಾಗಿ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ. ಎಲ್ಲರೂ ಚೆನ್ನಾಗಿ ಮಾಡ್ಕೊಳ್ಳಿ, ಯಾವುದೂ ಅನಾಹುತಕ್ಕೆ ರಾಜಕೀಯ ಬೆರ್ಸಕ್ಕೆ ಹೋಗಬೇಡಿ, ಯಾವುದು ಕೋಮು ಗಲಭೆ ಆಗಲಾರ್ದಂಗೆ ನೋಡ್ಕೊಳ್ಳಿ, ಯಾವುದನ್ನು ನೆಗ್ಲೆಕ್ಟ್ ಮಾಡೋದು ಬೇಡ, ಎಲ್ಲನೂ ಸೀರಿಯಸ್ ಆಗಿ ತಗೊಳ್ಳಿ, ಶಿಸ್ತಾಗಿ ಮಾಡಿ, ಶಿಸ್ತಾಗಿ ಮುಗಿಸಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ದಸರಾದಲ್ಲಿ ಕೇಸಸ್ ಆಗಿತ್ತು, ಸಿಂಪಲಾಗಿ ಮಾಡ್ಕೊಂಡಿದ್ದೆ ನಾವು ಅದು. ಈ ಸಲ ಹಂಗಾಗೋದಿಲ್ಲ. ಎನ್ವೈರ್ನ್ಮೆಂಟ್ ಆಕ್ಟ್ ಕಡೆಯಲ್ಲಿ ಆ ಸೆಕ್ಷನ್ ಆಡಾಯ್ತು ಈ ಸಲ. ಹಂಗಾಗಿ ಕೋರ್ಟಲ್ಲಿ ಕಾಂಪೌಂಡಬಲ್ ಕೇಸ್ ಆಗೋದಿಲ್ಲ ಈ ಸಲ. ಅದರಿಂದ ತಮ್ಮ ಗಮನದಲ್ಲಿರಲಿ. ಲಾಸ್ಟ್ ಟೈಮು ಸಣ್ಣದಾಗಿ ಕೇಸ್ ಆಗಿತ್ತು, ಫೈನ್ ಕಟ್ಕೊಳ್ಳೋಣ ಲೆಕ್ಕಕ್ಕೆ ಏನಾದ್ರು ಮೈಂಡಲ್ಲಿ ಏನಿತ್ತು ಅಂದರೆ ತೆಗೀರಿ ಅದನ್ನ. ಅದ್ರ ಜೊತೆಗೆ ಲಾಸ್ಟ್ ಟೈಮ್ ವಿನಾಯಕ ನಗರ, ತಿತಿಮತಿ ವಿನಾಯಕ ನಗರದ ಗಣಪತಿ ಸ್ವಲ್ಪ ಸಮಸ್ಯೆ ಆಯಿತು. ಈ ಸಲ ಆ ಥರ ಕಂಟಿನ್ಯೂ ಆಯಿತು ಅಂದರೆ ನೆಕ್ಸ್ಟ್ ಮುಂದಿನ ಸರಿ ಪರ್ಮಿಷನ್ ಕೊಡೋದಿಲ್ಲ ಅದಕ್ಕೆ. ಲಾಸ್ಟ್ ಟೈಮ್ ಅದಕ್ಕೆ ಯಾವುದೇ ಬೆಳಕಿನ ವ್ಯವಸ್ಥೆ ಇರಲಿಲ್ಲ. ರೋಡಲ್ಲಿ 2.5 ಕಿಲೋಮೀಟ್ರ್ ನಿಮ್ಮದು ಇದ್ದಿದ್ದು, ಮೆರವಣಿಗೆ ಇದ್ದಿದ್ದು, ಯಾವುದೇ ಪೂರ್ವ ತಯಾರಿ ಮಾಡ್ಕೊಂಡಿರಲಿಲ್ಲ ನೀವು. ಲಾಸ್ಟ್ ಟೈಮ್ ಹೇಳಿದ್ದೀನಿ ಕೊಡೋದಿಲ್ಲ ಅಂತೇಳಿ. ಈ ಸಲ ಅದೊಂದು ಗಮನದಲ್ಲಿರಲಿ. ಮತ್ತು ನಮ್ಮ ಗೋಣಿಕೊಪ್ಪದಲ್ಲಿ ಲಾಸ್ಟ್ ಟೈಮ್ ಯಾವ ಥರ ಮಾಡಿಕೊಟ್ರೋ ಅದೇ ಥರ ನಮಗೆ ಸಹಕಾರ ಕೊಡಿ. ಹಾಗೆ ಈ ಕಾರ್ಯಕ್ರಮಕ್ಕೆ ಬಂದು ಅಧ್ಯಕ್ಷತೆಯನ್ನು ವಹಿಸಿರುವ ನಮ್ಮ DYSP sir Mahesh Kumar ಸರ್ಗೆ ಈ ಕಾರ್ಯಕ್ರಮದ ಪರವಾಗಿ ವಂದನೆಯನ್ನು ಅರ್ಪಿಸುತ್ತೇನೆ.
ನಮ್ಮ ಇದರಲ್ಲಿ ಮಾಡುವಾಗ ಇವಾಗ ಹಲವು ಸಮಿತಿಗಳನ್ನ ಏನು ಬಾಲಗಂಗಾಧರನಾಥ್ ತಿಲಕ್ ಅವರು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಬಳಸ್ಕೊಂಡ್ರು ಗಣಪತಿಯನ್ನ, ಹಾಗೆ ನಮ್ಮಲ್ಲಿ ಆ ಸೌಹಾರ್ದತೆಯನ್ನು ಕಾಪಾಡಲು ಎಲ್ಲ ಜನರು ಒಂದು ಸೇರಬೇಕು ಅಂತ ಹೇಳುವಂತ ಉದ್ದೇಶದಿಂದ 32 ವರ್ಷದ ಹಿಂದೆ ಪ್ರಾರಂಭ ಮಾಡಿ ಇವತ್ತು ಉನ್ನತವಾಗಿ ನಡೀತಾ ಇದೆ. ಅಲ್ಲಿ ಇಲ್ಲಿ ಸ್ವಲ್ಪ ನೀವು ಹೇಳಿದ ಇದನ್ನು ನಾವು ಒಪ್ಕೊಳ್ತೀವಿ, ಇಲ್ಲ ಅಂತ ಹೇಳೋದಿಲ್ಲ. ಅದನ್ನು ತಿದ್ಕೊಳ್ಳುವಂಥ ವ್ಯವಸ್ಥೆಯನ್ನು ನಾನು ದೇವಸ್ಥಾನದಲ್ಲಿ ಎಲ್ಲ ಸಮಿತಿಯ ಸಮಿತಿಯನ್ನ ಕರೆಸಿ ನಾವು ಆ ಮೀಟಿಂಗನ್ನು ಮಾಡಿದ್ವಿ. ನಿಮಗೂ ಸಾಹೇಬರಿಗೂ ತಿಳಿಸಿದ್ದು ನಾವು ಬನ್ನಿ ಅಂತ. ಸೊ ಆ ಸಭೆಯಲ್ಲಿ ನಾವು ಅವರಿಗೆ ಹೇಳಿದ್ವಿ ಏನಂತ ಕಂಡ್ರೆ, 32 ವರ್ಷ 31ನೇ ವರ್ಷ ಹೀಗೆ ಒಂದೊಂದು ಸಮಿತಿ ಆಗಿದೆ, ಅವರು ಯಾವ ರೂಪದಲ್ಲಿ ಬರಬೇಕು, ಯಾವ ರೂಟ್ ನಾವು ಹೋಗ್ತೀವಿ, ಸೊ ಯಾವ ಟೈಮಿಂಗ್ಸ್ಗೆ ನೀವು ಬಂದು ಸೇರಬೇಕು, ಟೈಮಿಂಗ್ಸ್ ಸಮೇತ ಅವರಿಗೆ ಕೊಟ್ಟಿದ್ದೀವಿ. ಸೊ ಏನಾಗ್ತದೆ ಅಂತ ಕಂಡ್ರೆ, ನನ್ನೊಂದು ಸಣ್ಣ ರಿಕ್ವೆಸ್ಟ್ ಏನು ಅಂತ ಕಂಡ್ರೆ, ಇವಾಗ ಕಾರು ನಿಲ್ದಾಣದಲ್ಲಿ ಅವರೊಂದು ಗಣಪತಿಯನ್ನು ಕೂರಿಸ್ತಾರೆ. ಆ ಗಣಪತಿಯನ್ನ ಬರುವಂತ ಸಂದರ್ಭ ಇವಾಗ ಮುತ್ತಪ್ಪ ದೇವಸ್ಥಾನದ ಜಾತ್ರೆ ಆದಾಗ ಯಾವ ಒಂದು ಸಣ್ಣ ಆ ಡೈವ್ ಆ ಒಂದು ಅದೊಂದು ರೋಡನ್ನ ಸ್ವಲ್ಪ ಫ್ರೀ ಮಾಡಿಕೊಟ್ರೆ ಸರ್, ಅದೊಂದು ರೋಡ್ ಯಾಕೆ ಅಂತ ಕಂಡ್ರೆ ಆ ಕಡೆ ಬರ್ಬೋದು, ನಮ್ಮ ಜೂನಿಯರ್ ಕಾಲೇಜ್ IB ರೋಡಲ್ಲಿ ಬರ್ಬೋದು. ಸೊ ಅದೊಂದು ರೋಡನ್ನು ಒಂದಿಷ್ಟು ಅವ್ರು ಎರಡು ಟ್ಯಾಬ್ಲೋ ಬಂದು ಅವರು ನಿಲ್ಲಿಕ್ಕೆ, ಯಾಕೆ ಅಂತ ಕಂಡ್ರೆ ಆ ಸೀನಿಯಾರಿಟಿಗೆ ಅಂತೇಳಿ ಆ ಮುಂದೆ ಮುಂದೆ ಆ ಕಡೆ ಈ ಕಡೆ ಬರುವಾಗ ಅಲ್ಲಿ ಜಾಮ್ ಆಗುವಂತ ವ್ಯವಸ್ಥೆ ಇರ್ತದೆ. ಸೊ ಅದೊಂದನ್ನ ನೀವು ಮಾಡಿಸ್ಕೊಡಿ ಅಂತ ನಾವೊಂದು ರಿಕ್ವೆಸ್ಟ್.
ಹೋದ್ ಸಲ ಇರಲಿಲ್ಲ ಅವರು.
ಮಾಡುವ
ಸೊ ಅಲ್ಲ ಇರ್ಲಿ, ವೇದಿಕೆ ಕಾರ್ಯಕ್ರಮ ಅಂತ ನಮ್ಮಲ್ಲಿ ಡ್ಯಾನ್ಸ್ ಪ್ರೋಗ್ರಾಮ್ ಇರ್ತದೆ.
ಹೋದ್ ಸಲ ಕಾರು ಸ್ಟ್ಯಾಂಡ್ ಅವ್ರಿಗೆ ಇರಲಿಲ್ಲ.
ಸೊ ಹಾಗೇನೆ ಜಾದೂ ಕಾರ್ಯಕ್ರಮ ಇರ್ತದೆ. ಒಂದು 11 ಗಂಟೆಗೆ ಮುಗಿಸ್ಬೇಕು ಅಂತ ತೀರ್ಮಾನ ಮಾಡ್ಬೋದು. ಒಂದು ಅರ್ಧ ಗಂಟೆ ಆ ಕಡೆ ಈ ಕಡೆ ಆದ್ರೆ ನಿಮ್ಮ ಒಂದು ಅನುಮತಿ ಒಂದು ಅರ್ಧ ಗಂಟೆಗೆ ಇರಲಿ, ಫುಲ್ ಇರೋದಿಲ್ಲ. ಸೊ ಅದಷ್ಟು ಒಂದು ವೇದಿಕೆ ಕಾರ್ಯಕ್ರಮಕ್ಕೆ ಇರುವಂಥ ವ್ಯವಸ್ಥೆಯನ್ನು ನಾವು ಹಾಕೊಂಡಿದ್ದೀವಿ ಸರ್. ಸೊ ಅದಕ್ಕೆ ಒಂದು ಅನುಮತಿಯನ್ನು ಕೊಡಿಸ್ಕೊಡಿ ಅಂತ ಕೇಳ್ಕೊಳ್ತೀವಿ. ಬ್ಯಾಕ್ ಆರ್ಕೆಸ್ಟ್ರಾ ಮಾಡೋದಿಲ್ಲ ನಾವು. ಸೊ ಒಂದು ಜಾದೂ ಕಾರ್ಯಕ್ರಮ ಇರ್ತದೆ. ಫಸ್ಟ್ ನೃತ್ಯ ಕಾರ್ಯಕ್ರಮ 8 ಗಂಟೆಗೆ ಪ್ರಾರಂಭ ಮಾಡ್ತೀವಿ. ಸೊ ಒಂದು ಸ್ವಲ್ಪ ಯಾಕೆಂದ್ರೆ ಊಟದ ವ್ಯವಸ್ಥೆ ಇರೋದ್ರಿಂದ ಒಂದು 5-10 ನಿಮಿಷ ಅಥವಾ ಅರ್ಧ ಗಂಟೆ ಆ ಕಡೆ ಈ ಕಡೆ ಆಗ್ಬೋದು. ಇದಕ್ಕೆ ಒಂದು ನಿಮ್ಮ ಗಮನಕ್ಕೆ ತಂದು ಒಂದು ವ್ಯವಸ್ಥೆಯನ್ನು ನಾವು ಮಾಡ್ಕೊಳ್ಳುವಂಥ ವ್ಯವಸ್ಥೆ. ಮತ್ತೆ ಪಂಚವಾದ್ಯ ಇರ್ತದೆ ನಮ್ಮ ದೇವಸ್ಥಾನದಲ್ಲಿ. ಮತ್ತೆ ವಾಲಗ, ನಮ್ಮ ಕೊಡಗಿನ ವಾಲಗದ ಒಂದು ವ್ಯವಸ್ಥೆಗೆ ನಿಮ್ಮ ಒಂದು ಅನುಮತಿ. ಯಾಕೆಂದ್ರೆ ನಾವು ಬಿಡೋದು ಬೆಳಗಿನ ಜಾವದಲ್ಲಿ ಗೌರಿಕೆಯಲ್ಲಿ, ಅದಕ್ಕೂ ಸಮೇತ ವ್ಯವಸ್ಥೆಯನ್ನು ನಾವು ಬಿಡಲಿಕ್ಕೆ ಮೂರೇ ಜನರು ಬೇಕು. ಆ ಮೂರೇ ಜನ ಎಲ್ಲ ಗಣಪತಿಯನ್ನು ವಿಸರ್ಜನೆ ಮಾಡಬೇಕು. ಅದಕ್ಕಿರುವಂಥ ವ್ಯವಸ್ಥೆಯನ್ನು ನಾವು ಮಾಡ್ಕೊಂಡಿದ್ವಿ. ಅವರಿಗೆ ವಿತ್ ಲೈಫ್ ಜಾಕೆಟ್ ಇದನ್ನೆಲ್ಲ ಹಾಕೊಂಡು ಮಾಡುವಂಥ ವ್ಯವಸ್ಥೆಯನ್ನು ವ್ಯವಸ್ಥೆ ಮಾಡ್ಕೊಂಡಿದ್ವಿ. ಪಂಚಾಯತಿ ಅವರ ಹತ್ರ ನಾವು ಚೀಫ್ ಆಫೀಸರ್ ಹತ್ರ ಮಾತಾಡಿ ಆ ಲೈಟಿಂಗ್ ವ್ಯವಸ್ಥೆ ಅದು ಬಿಡೋ ಜಾಗದಲ್ಲಿ
ಲೈಟಿಂಗ್ಸ್ ಮತ್ತೆ ಕ್ಲೀನಿಂಗ್ ಮಾಡಿರಲ್ಲ, ನಾವು ಹೋಗಿ ಕ್ಲೀನ್ ಮಾಡಿಸಿ ಸರ್.
ಡೆಲಿಗೇಷನ್ ಹೋದಾಗ ನಾನು ಚೀಫ್ ಆಫೀಸರ್ ಸರ್ ಅದನ್ನೆಲ್ಲವನ್ನ ಮಾತಾಡಿಸಿ ಅವರಿಗೆ ಅಲ್ಲಿ ಒಂದು ಲೈಟಿಂಗ್ ವ್ಯವಸ್ಥೆನೂ ಮಾಡ್ಕೊಡಿ ಅಂತ ನಾನು ಚೀಫ್ ಆಫೀಸರ್ ಹತ್ರ ಮಾತಾಡಿದ್ರೆ ಮಾಡ್ತೀವಿ ಅಂತ ಒಪ್ಕೊಂಡಿದ್ದಾರೆ ಅಧ್ಯಕ್ಷರು ಮತ್ತೆ ಚೀಫ್ ಆಫೀಸರ್. ಸೊ ಈ ವ್ಯವಸ್ಥೆ ಇರ್ತದೆ. ಮತ್ತೆ ಎಲ್ಲಾ ಸಮಿತಿಗೆ ಇವಾಗ ನಮ್ಮಲ್ಲಿ 8 ಸಮಿತಿ ಇದೆ. ಇವಾಗ 8 ಸಮಿತಿಯಿಂದ ಇಳಿತದೆ. ಆ 8 ಸಮಿತಿಗೆ ನೀವು ಮೊದಲಿಂದ ನಮಗೆ ಏನು ನಿಮ್ಮ ಮೆನ್ ಒಂದೊಂದು ತಂಡಕ್ಕೆ ಇಷ್ಟಿಷ್ಟು ಮೆನ್ ಅಂತ ನೀವು ಹಾಕ್ತಾ ಇರ್ತೀರ. ಸೊ ಆ ಮೆನ್ ಅವರಿಗೆ ಒಂದು ಏನಂತ ಕಂಡ್ರೆ ನಿಮ್ಮನ್ನ ಕಂಡಾಗ ಆ ಗಲಾಟೆ, ನಿಮ್ಮ ಯೂನಿಫಾರ್ಮ್ ಕಂಡಾಗ ಗಲಾಟೆ ಮಾಡೋರು ಗಲಾಟೆ ಮಾಡದಿರ್ತಾರೆ. ನೀವು ವಾಲಂಟಿಯರ್ಸ್ ಇವ್ರ ಜೊತೆ ಇರಲೇಬೇಕು. ವಾಲಂಟಿಯರ್ಸ್ ಆ ವಾಲಂಟಿಯರ್ಸ್ ಬ್ಯಾಡ್ಜ್ ಅನ್ನ ಕರೆಕ್ಟಾಗಿ ಯೂಸ್ ಮಾಡುವಂಥ ವ್ಯವಸ್ಥೆಯನ್ನ ಎಲ್ಲ ಸಮಿತಿಯವರು ಇಟ್ಕೊಳ್ಳುವಂಥ ವ್ಯವಸ್ಥೆ ಇದು ನಮ್ಮಲ್ಲಿ ಮಾತ್ರ ಅಲ್ಲ, ಎಲ್ಲಲ್ಲೂ ವ್ಯವಸ್ಥೆ. ಸೊ ಅದು ಸ್ಪೆಷಲಿ ಇವಾಗ ಆಗಲೇ ನಮ್ಮ ಪೊನ್ನಂಪೇಟೆ ವಿಚಾರ ಹೇಳಿದ್ದಕ್ಕೆ ನಾನು ಹೇಳ್ತಾ ಇದ್ದೀನಿ. ನಮ್ಮ ಪೊನ್ನಂಪೇಟೆ ಹೆಸರು ಆ ಯಾವ ರೂಪದಲ್ಲಿ ಇರಬೇಕು ಆ ರೂಪದಲ್ಲೇ ಇರಬೇಕು. ನಾನು ಆಗಲೇ ಹೇಳಿದಾಗೆ 32, ನಿಮ್ದು 33ನೇ ವರ್ಷದ ಗಂಟ ಇವಾಗ ನಾವು ಈ ತರ ಈ ಆಲೋಚನೆಯಿಂದ ಎಲ್ಲರೂ ಜೊತೆ ಸೇರಿ ಮಾಡುವಂಥ ವ್ಯವಸ್ಥೆನ ಇಟ್ಕೊಂಡಿದ್ದೀವಿ. ಸೊ ನಿಮ್ಮ ಸಹಕಾರ ನಮ್ಮ ಜೊತೆ ಇರಲಿ ಅಂತ ಹೇಳಿಕೊಳ್ಳೋಣ. ಮತ್ತೆ 4ನೇ ತಾರೀಕಿಗೆ ವಿಸರ್ಜನೋತ್ಸವ ನಾವು ಇಟ್ಕೊಂಡಿದ್ದೀವಿ.
ಅದೇನೋ ಗಲಾಟೆ ಆಗಿತ್ತು, ಅಲ್ಲಿಗೆ ನಿಂತೋಗಿತ್ತು. ಆದರೆ ಈ ಬಾರಿ ನಾವು ಸುಮಾರು 13 ತೇರುಗಳು ನಮ್ಮ ಗೋಣಿಕೊಪ್ಪ ವ್ಯಾಪ್ತಿಯಲ್ಲಿದೆ. ಅದರಲ್ಲಿ 7 ತೇರುಗಳು ಒಟ್ಟಿಗೆ ಬಿಡ್ತಾರೆ, ಇನ್ನೊಂದು 4 ತೇರುಗಳು ಅದರ ಹಿಂದಿನ ದಿವಸನೇ ಬಿಡ. ನಾವು 31ನೇ ತಾರೀಕಿಗೆ ಬಿಡೋದು ಅಂತೇಳಿ ತೀರ್ಮಾನ ಮಾಡ್ಕೊಂಡಿದ್ವಿ. ಈಗ 5 ದಿವಸಕ್ಕೆ ದೇವಸ್ಥಾನದವರು ಅದರ ಹಿಂದಿನ ದಿವಸ ಬಿಡ್ತೀನಿ ಅಂತ ಏನೋ ಮಾತುಕತೆ ಆಗಿದೆ. ಈ ಬಾರಿ ಒಂದಷ್ಟು ಒಗ್ಗಟ್ಟಿಗೆ ನಾವು ಪ್ರಯತ್ನ ಮಾಡಿದ್ದೀವಿ. ಆದರೆ ಅದು ಇದು ಪ್ರಥಮ ಬಾರಿ ಆಗಿದ್ದರಿಂದ ಒಟ್ಟಿಗೆ ಅಷ್ಟು ಜನರನ್ನು ಬಿಡ್ಲಿಕ್ಕೆ ಸಾಧ್ಯ ಆಗಲ್ಲ. ಮುಂದಿನ ವರ್ಷ ಅದನ್ನ ಬಿಡ್ತೀವಿ, ನಾವು ಒಟ್ಟಿಗೆ ಬಿಡ್ತೀವಿ. ಈ ಬಾರಿ 2 ದಿನಗಳು ನಾವು ಬಿಡಲಿಕ್ಕೆ ನಿರ್ಧಾರ ಮಾಡ್ಕೊಂಡಿದ್ದೀವಿ ಸರ್. ಮತ್ತೆ ಯಾವುದೇ ದೊಡ್ಡ ಮಟ್ಟದ ಸೌಂಡ್ಗಳು ಅಂಥದ್ದು ಯಾವುದು ಅಳವಡಿಸೋದಿಲ್ಲ. ಸಣ್ಣ ಸಣ್ಣ ಅದರಲ್ಲಿ ನಾವು ಏರಿಯಾ ವೈಸ್ ಮಾಡ್ತಾ ಇರೋದ್ರಿಂದ ಸಣ್ಣ ಸಣ್ಣವಾಗಿ ಅದನ್ನು ಬಿಡ್ತೀವಿ. ಯಾವುದೇ ತೊಂದರೆ ಆಗದಂಥ ರೀತಿಯಲ್ಲಿ ನಾವೆಲ್ಲ ಈಗಾಗಲೇ ಒಂದು ಸಭೆಯನ್ನು ಕರೆದು ಅದಕ್ಕಿರುವಂಥ ನಿರ್ಧಾರವನ್ನು ಕೈಗೊಂಡಿದ್ದೀವಿ ಸರ್. ಈಗಾಗಲೇ ನಮಗೆ ನೀವು ಹೇಳಿದಂತೆ ಈ ವಿಚಾರವಾಗಿ 10 ಗಂಟೆಗೆ ಅಂತೇಳಿ ನೀವು ಮಾಡಿದಿರಿ. ದಯವಿಟ್ಟು ಒಂದು 12 ಗಂಟೆಗೆ ಒಂದು ಸ್ವಲ್ಪ ಮಾಡಿಕೊಟ್ರೆ ನಿಮ್ಮೊಟ್ಟಿಗೆ ನಾವು ಸಹಕಾರ ಕೊಡ್ತೀವಿ. ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಅದಕ್ಕಿರುವಂಥ ಎಲ್ಲ ಸಹಕಾರವೂ ನಮ್ಮಲ್ಲಿ ಇರ್ತದೆ. ಒಂದು 12 ಗಂಟೆಗೆ ಒಂದು ಅವಕಾಶ ಮಾಡಿಕೊಡಿ. ನಾವು ಸೀಗೆತೋಡಿನ ಕೆರೆಯಲ್ಲಿ ಬಿಡಲಿಕ್ಕೆ ನಿರ್ಧಾರ ಮಾಡ್ಕೊಂಡಿದ್ದೀವಿ. ಬಹುಶಃ ಈಗಾಗಲೇ ಆ ಕೆರೆಯನ್ನು ಎಲ್ಲ ಶುದ್ಧೀಕರಣಕ್ಕೆ ಅದು ಎಲ್ಲ ಗಿಡಗಂಟೆಗಳನ್ನ ಎಲ್ಲ ತೆಗೆದಾಕ್ಲಿಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ ನಾವು ಆಗಾಗಲೇ. ಹೌದು, ಲೈಟಿಂಗ್ ಎಲ್ಲ ಹಾಕೊಂಡಿದ್ದೀವಿ ಸರ್. ಇದಿಷ್ಟು ಗೋಣಿಕೊಪ್ಪದ ಮಾಹಿತಿ ಸರ್.
ಟೆಂಪಲ್ ಆಲ್ರೆಡಿ ಮೀಟಿಂಗ್ ಕರೆದು ಹೇಳಿದ್ದಾರೆ, ಅದು ಸೀರಿಯಲ್ ವೈಸ್ ಕೊಡ್ತಾರೆ. ಅದೇ ರೀತಿ ನಮ್ದು ಎರಡೆರಡು ಸ್ಥಾನದಲ್ಲಿ ಅವ್ರದ್ದು ಹೋಗ್ತದೆ. ನಮ್ದು ಯಥಾಸ್ಥಿತಿ ಆರ್ಚ್ ಒಂದು, ಡಿಜೆ ಒಂದು ಮಾಮೂಲಿ ಇರ್ತದೆ. ಅದು ಆರ್ಚ್ ಒಂದು, ಡಿಜೆ ಒಂದು ಮಾಮೂಲಿ ಇರ್ತದೆ ಸರ್. ಮಾಮೂಲಿ ಬೆಳಗಿನ ಜಾವ ವಿಸರ್ಜನೆ ಕಾರ್ಯಕ್ರಮ ಇಲ್ಲಿ ನಡೆಯುತ್ತೆ.
ಅಲ್ಲಿ ಕೆಲವು ಹುಡುಗರು ಸಾಹೇಬ್ರು ಹೇಳೋದನ್ನ ತಪ್ಪಂತ ಹೇಳಲ್ಲ, ಏನೋ ಆಗಿರ್ಬೋದು, ನಾವಂತೂ ಬೆಂಕಿಯನ್ನು ಮಾಡಲ್ಲ ಇಲ್ಲಿ ಗಂಟೆ.
ಮತ್ತೆ ಅದು ಯಾರು ಜವಾಬ್ದಾರಿ ಮತ್ತೆ?
ಅಲ್ಲಲ್ಲ, ನಾನು ನಮ್ಮ ಕಣ್ಣಂತೂ ಸರ್ ಕಂಡಿಲ್ಲ ಇನ್ನೇನಾಗಿದೆ. ಸಾಹೇಬ್ರು ಅವ್ರು ಹೇಳಿದಿರೋ ರೀತಿ ರೂಟಲ್ಲಿ ನಾವು ಹೋಗಿದ್ದೀವಿ, ನಮ್ಮಿಂದ ಯಾವ ತೊಂದರೆಗಳಾಗಿಲ್ಲ ಅಂತ ನನ್ನ ಅನಿಸಿಕೆ. ಇನ್ನು ನಾವು ಅಕಸ್ಮಾತ್ ಏನಾದ್ರು ಸಣ್ಣ ಪುಟ್ಟಗಳು ತಪ್ಪುಗಳಾಗಿದ್ರೆ ಅದು ಇಲ್ಲ ಇಲ್ಲ ಇಲ್ಲ, ಆ ರೀತಿ ನಾವು ನೋಡ್ಕೊಂಡು ಹೋಗ್ತೀವಿ ಸರ್, ನಮ್ಮ ಸಹಕಾರ.
ಮೋಸ್ಟ್ಲಿ ಇನ್ಸ್ಪೆಕ್ಟರ್ಗೂ ನಿಮ್ಮ ಮೇಲೆ ಕೋಪ ಇರ್ಬೇಕು, ಅದಕ್ಕೆ ಹೇಳ್ತಾವ್ರೆ ಅಷ್ಟೇ, ಇನ್ನೇನಿದು ಸುಮ್ಮನೆ ಸರ್.
ಅಷ್ಟು ಮಾತ್ರ ಸರ್. ಅಲ್ಲಿ 10 ಗಂಟೆಗೆ ತಪ್ಪು ನಮ್ಮ ಹೊರಟು 11 ಗಂಟೆಗೆ ಪೊನ್ನಂಪೇಟೆ ಬಸ್ ಸ್ಟ್ಯಾಂಡ್ ಮಾಡಿ. ನಮ್ಮದು ಸಿಂಪಲ್ ಆಗಿತ್ತು, ನಾವು ಬೇಗ 10 ಮೆಂಬರ್ಸ್ ಅಷ್ಟೇ ಇರೋದು ಸರ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.